ಗುಲಾಬಿ ಬೆಳೆಯಲ್ಲಿ ಥ್ರಿಪ್ಸ್ ನುಸಿಯ ನಿರ್ವಹಣೆ. ಥ್ರಿಪ್ಸ್ ನುಸಿ ಇದೊಂದು ವಿಶ್ವವ್ಯಾಪಿ ಮತ್ತು ಬಹುತೇಕ ಗಿಡಗಳನ್ನು ಬಾಧಿಸಬಲ್ಲ ಮತ್ತು ವರ್ಷವಿಡೀ ಕಂಡುಬರುವ ಕೀಟ. ಒಣ ಮತ್ತು ಉಷ್ಣ ಹವೆಯಲ್ಲಿ ಬದುಕುಳಿಯಬಲ್ಲದು. ಥ್ರಿಪ್ಸ್ ನುಸಿಯ ಬಗೆಗಳು. Frankliniella species ಇದು ಸಣ್ಣ ಮತ್ತು ಸಪೂರವಾಗಿ 1.25 ಮಿಲಿಮೀಟರ್ ಇದ್ದು ಹಳದಿ, ಹಳದಿ ಕಂದು, ಕಡುಕಂದು ಅಥವಾ ಕಪ್ಪು ಬಣ್ಣವಿದ್ದು ಕಿತ್ತಳೆ ಬಣ್ಣದ ಥೊರಾಕ್ಸ್ ಅಥವಾ ಎದೆ ಭಾಗ ಇರುತ್ತದೆ. ಈ ಬಗೆಯ ಥ್ರಿಪ್ಸ್ ಮರಿಗಳು ನಿಂಬೆ ಹಳದಿ ಬಣ್ಣ ಹೊಂದಿದ್ದು ರೆಕ್ಕೆಗಳು ಇರದಿದ್ದರೂ ಪ್ರಾಯ ಕೀಟಗಳನ್ನು ಹೋಲುತ್ತಿರುತ್ತವೆ. rhipiphorothrips ಈ ಬಗೆಯ ಥ್ರಿಪ್ಸ್ ಕೀಟಗಳು ವಿಶಿಷ್ಟವಾದ ಕೆಂಪು ಬಣ್ಣ ಹೊಂದಿದ್ದು ಅವುಗಳ ಮರಿಗಳು ಗುದದ್ವಾರದಿಂದ ಕಪ್ಪು ಬಣ್ಣದ ದ್ರವವನ್ನು ಆಗಾಗ್ಗೆ ಸ್ರವಿಸುತ್ತಿರುವುದು ಕಂಡುಬರುವುದು. ಈ ಬಗೆಯ ಥ್ರಿಪ್ಸ್ ಕೀಟಗಳು ಲೈಂಗಿಕ ಅಥವಾ ಲೈಂಗಿಕ ಸಂಪರ್ಕವಿಲ್ಲದೆ ಸಂತಾನೋತ್ಪತ್ತಿ ನಡೆಸುತ್ತವೆ. ಒತ್ತೊತ್ತಾಗಿ ನಾಟಿ ಮಾಡಿರುವ ಮತ್ತು ನಿರಂತರವಾಗಿ ಹೂ ಬಿಡುವ ಗುಲಾಬಿ ತಳಿಗಳಲ್ಲಿ ಥ್ರಿಪ್ಸ್ ಹಾವಳಿ ಹೆಚ್ಚು. ಸೌಗಂಧಿತ ತಿಳಿ ಬಣ್ಣದ ಬಿಳಿ ಗುಲಾಬಿ ತಳಿಗಳು ಮತ್ತು ಬಿಗಿಯಾದ ದಳಗಳುಳ್ಳ ಮೊಗ್ಗುಗಳನ್ನು ಬಿಡುವ ಗುಲಾಬಿ ತಳಿಗಳಲ್ಲಿ ಥ್ರಿಪ್ಸ್ ನುಸಿಯ ಬಾಧೆ ಹೆಚ್ಚು. ಥ್ರಿಪ್ಸ್ ನುಸಿ ಮೊಗ್ಗು ಎಳೆಯ ಭಾಗವನ್ನು ಕೆರೆಯುವುದರಿಂದ ಹೊರಬರುವ ರಸವನ್ನು ಹೀರುತ್ತವೆ. ಇದರಿಂದ ಮೊಗ್ಗುಗಳು ಕಂದು ಬಣ್ಣಕ್ಕೆ ತಿರುಗುತ್ತವೆ, ಆಕಾರವನ್ನು ಕಳೆದುಕೊಳ್ಳುತ್ತವೆ, ಭಾಗಶಃ ಅರಳುತ್ತವೆ. ಹೂಗಳು ರೂಪ ಕಳೆದುಕೊಳ್ಳುತ್ತವೆ. ದಳಗಳು ಮಚ್ಚೆಗಳು ಮತ್ತು ಗೀಚುಗಳಿಂದ ಕೂಡಿರುತ್ತವೆ. ಥ್ರಿಪ್ಸ್ ಹಾವಳಿಗೆ ತುತ್ತಾದ ಎಲೆಗಳು ಹೊಳಪನ್ನು ಕಳೆದುಕೊಂಡು ಬೆಳ್ಳಗಾಗುತ್ತವೆ. ಥ್ರಿಪ್ಸ್ ನಂತಹ ರಸ ಹೀರುವ ಕೀಟಗಳ ನಿರ್ವಹಣೆಗೆ ಗುಲಾಬಿ ಬೆಳೆಯ ನಾಟಿಯಿಂದಲೇ ಕ್ರಮಗಳನ್ನು ಕೈಗೊಳ್ಳಬೇಕು. ಪ್ರತಿ ಅರ್ಧ ಎಕರೆ ಗುಲಾಬಿ ಬೆಳೆಯ ಸುತ್ತಲೂ ಗೋವಿನ ಜೋಳದ ಬೆಳೆಯನ್ನು ತಡೆ ಬೆಳೆಯಾಗಿ ಬೆಳೆಸಬೇಕು. ಗುಲಾಬಿ ನಾಟಿಗೆ ಮುನ್ನ ಗೋವಿನ ಜೋಳದ ಬೀಜವನ್ನು ಬಿತ್ತುವುದು. ಮಣ್ಣಿಗೆ 2.5 ಕ್ವಿಂಟಾಲ್ ಬೇವಿನ ಹಿಂಡಿಯನ್ನು ಗುಲಾಬಿ ನಾಟಿ ಮಾಡುವ ಮುನ್ನ ಮಡಿಯ ಹಾಸಿನ ಮಣ್ಣಿನಲ್ಲಿ ಬೆರೆಸಬೇಕು. ಪ್ರತಿ ಹೆಕ್ಟೇರ್ಗೆ 25 ಕ್ವಿಂಟಾಲ್ ಎರೆಹುಳು ಗೊಬ್ಬರವನ್ನು ಹಾಕಬೇಕು. ಗುಲಾಬಿ ಎಲೆ ಮೊಗ್ಗುಗಳ ಮೇಲೆ neemazol 10,000 ppm 2 milli ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು ಅಥವಾ ಬೇವಿನ ಮೂಲದ ಕೀಟನಾಶಕವಾದ nimbicidin 3000 ppm 5 milli ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು.
2 ವಾರದ ನಂತರ dipenthuran 50 WP IGR 1 gram ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಸಮಗ್ರ ಪೋಷಕಾಂಶ ನಿರ್ವಹಣೆ ಮತ್ತು ಇತರ ಬೇಸಾಯ ಕ್ರಮಗಳ ಜೊತೆಗೆ ಈ ಎಲ್ಲ ಕ್ರಮಗಳನ್ನು ಸರಿಯಾಗಿ ಪಾಲಿಸುವುದರಿಂದ ಗುಲಾಬಿ ಬೆಳೆಯಲ್ಲಿ thrips ನುಸಿಯ ಬಾಧೆಯನ್ನು ಕಡಿಮೆ ಮಾಡಿ ಗುಣಮಟ್ಟದ ಗುಲಾಬಿ ಹೂಗಳನ್ನು ಪಡೆಯಬಹುದು.